ಬಾಂಡ್ ಬರಬೇಕಲ್ವ ಮೇಡಮ್ಮರೇ?
ಅದಕ್ಕೆ ಕೈಯಲ್ಲಿ ನಾವು ಕೈಯಲ್ಲಿ ಬರೆಯೋದು ವ್ಯತ್ಯಾಸ ಆಗುತ್ತೆ ಅಂತಾನೆ ಈಗ ಪಿಂಕ್ ಕಲರ್ ಸ್ಲಿಪ್ನ ಅಂಟಿಸ್ತಾ ಇರೋದು.
ಈಗ ಕಂತು 811 ರೂಪಾಯಿನ ನಮ್ಮದು?
ಹಾಂ, 811 ರೂಪಾಯಿ ಇನ್ಶೂರೆನ್ಸ್ ಅಮೌಂಟು, 43 ರೂಪಾಯಿನೋ 53 ರೂಪಾಯಿನೋ ಎಂಟ್ರಿ ಆಗಿದೆ. ವಾರ ವಾರ ಕಟ್ಕೊಂಡು ಹೋಗ್ಬೇಕು.
ಹಾಂ, ಅಲ್ಲಿಗೆ ಎಷ್ಟು 850 ರೂಪಾಯಿ ಆಯಿತಾ ನಮ್ಮದು?
850 ಅಲ್ಲ, 860, 870 ರೂಪಾಯಿನೂ ಆಗುತ್ತೆ.
ನಿಮಗೆ ಲೆಕ್ಕ ಸರಿಯಾಗಿ ಗೊತ್ತಿಲ್ಲ ಹಂಗಾರೆ.
ರೌಂಡ್ ಫಿಗರ್ ಅಮೌಂಟ್ ಕಟ್ಟಿಸ್ಲೇಬೇಕು ನಾವು. ಅಂದ್ರೆ ನಿಮ್ಗೆ 3 ವರ್ಷದೊಳಗಡೆ ಲೆಕ್ಕ ಗೊತ್ತಾಗುತ್ತೆ.
ಹ್ಞೂ,
ಲೆಕ್ಕ ಗೊತ್ತಾಗದೆ ಕೆಲಸ ಮಾಡ್ತಾ ಇಲ್ಲ, ಆಯ್ತಾ?
ಅಲ್ಲಿ ನೀವೇ ಅಂದ್ರಲ್ಲ ಮೇಡಮ್ಮರೇ ಈಗ.
ನಿಮಗೆ ನಾನು ಹೇಳಿದ್ದು ರೌಂಡ್ ಫಿಗರ್ ಅಮೌಂಟೇ ಕಟ್ಟಿಸ್ಬೇಕು. ಇಷ್ಟು ಅಮೌಂಟ್ ಕಟ್ಟಿದ್ರೆ ಕಲೆಕ್ಷನ್ ಆಗಲ್ಲ.
ಹಾಂ
ನಿಮ್ದು 3 ವರ್ಷದೊಳಗಡೆನೆ ಮುಗಿಯುತ್ತೆ ರೌಂಡ್ ಫಿಗರ್ ಅಮೌಂಟ್ ಕಟ್ಟಿದ್ರೆ, ಸರಿನಾ?
ಹಾಂ, ಬಾಂಡ್ ಕೊಡಲ್ಲ ನೀವು ಅದ್ರದ್ದು?
ನಿಮಗೆ ಬಾಂಡು ಕೊಡಲ್ಲ. 21,000 ರೂಪಾಯಿ ಅಸಲು ಬಡ್ಡಿ ಆಗುತ್ತೆ, 1 ಲಕ್ಷ ಅಸಲು. ಇಷ್ಟು ನಿಮಗೆ ಲೆಕ್ಕ ಕ್ಲಿಯರ್ ಮಾಡಿಕೊಟ್ರೆ ಆಯ್ತು.
ಎಷ್ಟು ಪರ್ಸೆಂಟ್ ಬಡ್ಡಿ ಇದು?
ಇನ್ಶೂರೆನ್ಸ್ 14.5 ಇದು 700 ರೂಪಾಯಿ, 10,000 ರೂಪಾಯಿಗೆ 700 ರೂಪಾಯಿ ಬಡ್ಡಿ.
10,000 ರೂಪಾಯಿಗೆ 700 ರೂಪಾಯಿ. ಅಲ್ಲಿಗೆ 1 ಲಕ್ಷಕ್ಕೆ ಎಷ್ಟಾಯಿತು?
ಹಾಂ, 700 ರೂಪಾಯಿ ಬಡ್ಡಿ. 1 ಲಕ್ಷಕ್ಕೆ 7,000 ರೂಪಾಯಿ.
1 ಲಕ್ಷಕ್ಕೆ 7,000.
ಹಾಂ, ಅದನ್ನ 2 ವರ್ಷಕ್ಕೆ ಬರ್ಸ್ಕೊಂಡ್ರೆ 14,000, 3 ವರ್ಷಕ್ಕೆ ಬರ್ಸ್ಕೊಂಡ್ರೆ 21,000. ಅದು ಡಬಲ್ ಮಾಡ್ಕೊಂಡು ಹೋಗಿ, ಸರಿನಾ?
ಹಾಂ.
1,21,000 ರೂಪಾಯಿ ನೀವು ಕಟ್ಟಬೇಕಾಗಿರೋ ಅಮೌಂಟ್. ಮತ್ತೆ PRK amount 3 ವರ್ಷಕ್ಕೆ ಬರ್ಸಿದ್ದೀರಾ.
ಹ್ಞೂ
1 ಲಕ್ಷಕ್ಕೆ 1,200 ರೂಪಾಯಿ, ಹಂಗೆ 3,600 ರೂಪಾಯಿ ಕಟ್ಟಬೇಕು. ಟೋಟಲು 1,21,000 ರೂಪಾಯಿ ಪ್ಲಸ್ 3,600, ಇಷ್ಟು ಅಮೌಂಟ್ ನೀವು ಕಟ್ಟಿದ್ರೆ ಕ್ಲಿಯರ್ ಆಗುತ್ತೆ.
ಹ್ಞೂ
ನೀವು ಒಂದೊಂದು ಸಾವಿರ ರೂಪಾಯಿ ಕಟ್ಟಿದ್ರು ಇಷ್ಟು ಅಮೌಂಟ್ ಕಟ್ಕೊಟ್ರೆ ಕ್ಲಿಯರ್,
ಹ್ಞೂ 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 ಹ್ಞೂ. ಈಗ ನಾವು ಒಟ್ಟಿಗೆ ಕ್ಲಿಯರ್ ಮಾಡಿಬಿಡ್ತೀವಿ ಅಂದರೆ?
ಸರಿನಾ? ಕ್ಲಿಯರ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಬಿಡ್ತಾರೆ. ಈಗ ಎಷ್ಟಾಗೈತೆ ಅಸಲು, ಇನ್ನು ಎಷ್ಟು ಅಸಲು ನಿಮ್ದು ಬಾಕಿ ಐತೆ ಅಷ್ಟು ಮಾತ್ರ ಇಂಟ್ರೆಸ್ಟ್ ಬಿಟ್ಟು ಇನ್ನು ಅಸಲು ಮಾತ್ರ ಕಟ್ಟಿಸ್ಕೋತಾರೆ.
ಹ್ಞೂ, ಅಸಲು ಕಟ್ಟಿಸ್ಕೊತಾರೆ.
ಯಾವಾಗ ಕ್ಲಿಯರ್ ಮಾಡ್ತೀರಾ?
ನಾನು ಫೋನ್ ಮಾಡ್ತೀನಿ ಮೇಡಮರೇ.
ನಂಗೆ ವಾರದ ಕಂತು ಕಟ್ಕೊಡಿಯಪ್ಪ.
ಇಲ್ಲ ಮೇಡಮರೇ, ಇವತ್ತು ಕಾಸು.
ಹ್ಞೂ ಸುಧಮಣಿ ಅವರೇ, ಏನ್ ಅನ್ಕೊಬಿಟ್ಟಿದೀರಾ ಸಂಘ ಕೇಂದ್ರ ಅಂತ? ನೀವು ಒಂದ್ ವಾರ ಕಟ್ಟೋದು, ಒಂದ್ ವಾರ ಬಿಡೋದು, ಅವ್ರಂಗೆ ನೀವು ಅಂತ ಅನ್ಕೊಬಿಟ್ಟಿದೀರಾ?
ಅಯ್ಯೋ ಅಯ್ಯೋ ಅಯ್ಯೋ, ಏನು ಅನ್ಕೊಬಿಟ್ಟಿದ್ದೀರಿ ಅಂದರೆ ಏನು ಅನ್ಕೊಳ್ಳೋದು? ಏನು ಅನ್ಕೊಬಿಟ್ಟಿದ್ದೀರಾ ಅಂದರೆ ಪರಿಸ್ಥಿತಿ ಹಂಗೈತೆ ಮೇಡಮರೇ.
ಯೋಚನೆ ಮಾಡಿ. ಮತ್ತೆ ಸಮಸ್ಯೆ ಪರಿಸ್ಥಿತಿ ಎಲ್ಲಾರ್ಗು ಐತೆ ಅಪ್ಪ.
ಹಾಂ, ಮತ್ತೆ
ಸಂಘ ಕೇಂದ್ರ ಅಂತ ನಿಮ್ಗೆ ಗೊತ್ತಲ್ವಾ ಕಟ್ಬೇಕು ಅನ್ನೋದು?
ಹ್ಞೂ, ಕಟ್ಟಬೇಕು ಅಂತ ನಮಗೂ ಗೊತ್ತು, ತಗೊಂಡಿದ್ದೀವಿ ಕಟ್ಟಬೇಕು ಅಂತ.
ಹೋದ್ ವಾರ ಏನಂತ ಅಂದ್ರಿ ನೀವು?
ನಂಗೆ ಹುಷಾರಿಲ್ಲ, ನಾನು ಕಟ್ಕೊಡ್ತೀನಿ ಬರೋವಾಗ.
ಈ ವಾರ ಕಟ್ಟಲ್ಲ ನೀವು ಕಂತ್ನಾ?
ಇಲ್ಲ ಮೇಡಮರೇ, ನನ್ನ ಕೈಲಿ ಆಯ್ತಾಯಿಲ್ಲ, ಹುಷಾರಿಲ್ಲ.
ಅಲ್ಲಪ್ಪ, 2 ತಿಂಗಳಿಂದ ಇದೇ ಹೇಳ್ಕೊಂಡ್ ಹೇಳ್ಕೊಂಡ್ ಬರ್ತಾ ಇದೀರಲ್ಲ, ಏನಕ್ಕೆ ಹಿಂಗ್ ಸಮಸ್ಯೆ ಮಾಡ್ಕೊಂಡ್ ಕೂತ್ಕೋತಾ ಇದೀರಾ ನೀವುಗಳುನುವೆ?
ಒಂದು ಸಮಸ್ಯೆ ಆಗ್ಬಿಟ್ಟೈತೆ ಮೇಡಮರೇ, ನಂಗೆ ಹುಷಾರಿರ್ಲಿಲ್ಲ, ಹಾಸ್ಪಿಟ್ಲಿಗೆಲ್ಲ ಖರ್ಚಾಗೈತೆ. ನಾನು ಬರೋ ವಾರ ಕಟ್ಕೊಡ್ತೀನಿ.